ಎಲ್ಲ ನಾವು ಈ ಹಿಂದೆ 100ರಿಂದ 125 ಟನ್ನು 1 ಎಕರೆ ಸೀಮಿತಲ್ಲ, ಅದು 4 ಎಕರೆಯಿಂದ 5 ಎಕರೆ ತನಕ ತೆಗೆದವ್ರಿ. ಪರ್ ಏಕರ್ 125 ಟನ್ 5 ಎಕರೆ ತನಕ ಬೆಳೆದವು ರೀ. ಈಗೇನಂದ್ರೆ 150 ಟನ್ ಬೆಳಿಬೇಕಂತೇಳಿ 3 ಎಕರೆ ನೆಲ ತಯಾರು ಮಾಡಿರಿ ನಾವು ಹಾಕಿದ್ವಿ. ಈಗ 130 ಟನ್ ಪರ್ ಏಕರ್ ಹಂಗೆ 3 ಎಕರೆ ಬೆಳೆದವ್ರಿ. ಈಗ ಅದು ತಿಳಿದಿಲ್ಲ ರೀ.
ಹಾಂ, ಎಷ್ಟು ಖರ್ಚು ಮಾಡಿದ್ರಿ ಸರ್ ಅದಕ್ಕೆ?
ಇಲ್ಲ, ಖರ್ಚು ಆತಂದ್ರೆ ಇದಕ್ಕೆ ಏನಾಗೈತೆ ಅಂತಂದ್ರೆ ರೀ, ನಾವು ಟೋಟಲ್ ಖರ್ಚು ಮಾಡಿದ್ರಿ 65,000 ಪರ್ ಏಕರ್ ರೀ, ತಿಳಿತಿಲ್ಲ ರೀ.
ಹಾಂ.
ಅಂದ್ರೆ ನಮ್ಮದು ಹೆಂಗೈತೆ ಅಂದ್ರೆ ಕಾನ್ಸೆಪ್ಟ್ ರೀ, 50% ಆರ್ಗ್ಯಾನಿಕ್ ರೀ, 50% ರಾಸಾಯನಿಕ. ಈಗ ಭಾಳ ಜನ ಕಬ್ಬು ಬೆಳೆಯೋರು ಬರೀ ಹೆಚ್ಚು ರಾಸಾಯನಿಕ ಹೋಗಿಬಿಡ್ತಾರೆ ರೀ, ತಿಳಿತಿಲ್ಲ ರೀ. ಮತ್ತು ಯಾರು ಬೆಳೆದ್ರು 1 ಎಕರೆ ಕಾನ್ಸೆಪ್ಟ್ ಬೆಳಿತಾರೆ. ನಾವು ಹಂಗೆ 3 ಎಕರೆಯಿಂದ 5 ಎಕರೆ, ಒಮ್ಮೊಮ್ಮೆ 10 ಎಕರೆ ತನಕನೂ ಬೆಳಿತೀವಿ ನಾವು 100 ಟನ್ ತನಕ. ಈ ಸಲ 150 ಟನ್ ಗುರಿ ಇಟ್ಕೊಂಡು 3 ಎಕರೆ ಬೆಳೆದ್ವಿ ರೀ. ಅದನ್ನು 50-50%. ಈಗ ನೀವು ಕೆಲವೊಂದು ನಮ್ಮ ನೋಡ್ರಿ ಅಲ್ರಿ, ಈಗ ಎರೆಹುಳ ಗೊಬ್ಬರ ರೀ, ಬಯೋಡೈಜೆಸ್ಟರ್ ರೀ, ಮತ್ತು ಜೀವಾಮೃತ ರೀ, ಮತ್ತು OWC ರೀ, ಮತ್ತು ಇದು ಅಲ್ಲ ರೀ, ನಾವು ಅಣಜೀವಿ ಗೊಬ್ಬರ ಯಾವ ಬೆಳೆಗೆ ಕಬ್ಬಿಗೆ ಯಾವ ಬೇಕು ಆ ಅಣಜೀವಿ ಗೊಬ್ಬರ ಸುಖೆ ಒಂದು ವರ್ಷದೊಳಗೆ 2ರಿಂದ 3 ಸಲ ಅಣಜೀವಿ ಗೊಬ್ಬರನು ಇದ್ರೊಳಗೆ ನಾವು ಉಪಯೋಗ ಮಾಡ್ಕೋತೀವಿ ರೀ. ಹೀಗಾಗಿ ನಾವು ಹೆಚ್ಚಿನ ಇಳುವರಿ ತೆಗಿತೀವಿ ರೀ. ಇದು ಮೊದಲನೇದು ರೀ. ಎರಡನೇದು ಏನಂತಂದ್ರೆ ರೀ, ನಾವು ಕಬ್ಬು ಹಚ್ಚಬೇಕಾದ್ರೆ 2 ಸಲ ಹಸಿರಲ್ಲಿ ಗೊಬ್ಬರ ಮಾಡ್ತೀವಿ ಅದಕ್ಕೆ. ಹಂಗೆ ನಾವು ಡೈರೆಕ್ಟ್ 2 ಸಲ ಹಸಿರಲ್ಲಿ ಗೊಬ್ಬರ ಮಾಡಿ ನೆಲ ತಯಾರು ಮಾಡಿ ಮಣ್ಣು ಪರೀಕ್ಷೆ ಮಾಡಿ, ಮಣ್ಣು ಪರೀಕ್ಷೆ ಆಧಾರದ ಪ್ರಕಾರ ನಾವು ಫರ್ಟಿಲೈಸರ್ ಫಿಕ್ಸ್ ಮಾಡ್ತೀವಿ. ಅದನ್ನು ಮಣ್ಣು ಅವ್ರು ಏನು ಹೇಳ್ತಾರಲ್ರಿ ಅದ್ರ ಪ್ರಕಾರ 50% ಮಾಡ್ತೀವಿ ರೀ. ಯಾವುದು ನಮ್ಮಲ್ಲಿ ಇದು ಬರ್ತೈತಿ, ಮಣ್ಣು ಪರೀಕ್ಷೆ ಆಧಾರ ನಮ್ಮಲ್ಲಿ ರಿಪೋರ್ಟ್ ಬರ್ತೈತಿ, ಆ ಥರ 50% ಫಿಕ್ಸ್ ಮಾಡ್ಕೋತೀರಿ. ಅವ್ರು ಹೇಳಿದಟ್ಟೆಲ್ಲ ಪೂರ್ತಿ ಹಾಕೋದಿಲ್ಲ. 50% ರಾಸಾಯನಿಕ, 50% ಇದು ನಮ್ಮದು ಸಾವಯವ. ಈ ಕಾನ್ಸೆಪ್ಟ್ ಮೇಲೆ ನಾವು ಬೆಳೆದ ಕೇಸಿಂದ ಆ ಲೆವೆಲ್ ತನಕ ಬಂದೋದ್ರಿ ಅದನ್ನು. ಮತ್ತು ನಮ್ಮ ಹೊಲದಲ್ಲಿ ನೀವು ಬೇಕಾದಲ್ಲಿ ಅಡ್ಡಿ ನೋಡ್ರು ಅದು ಮೆಳೆ ಹುಳ ಬರ್ತೈತಿ ಅದು. ಮತ್ತು ಇದಕ್ಕೆ ಇನ್ನೊಂದು ಏನದಂತಂದ್ರೆ ರೀ, ನಮ್ಮಲ್ಲಿ ಭಾಳ ಜನ ರೈತರು ಮಣ್ಣು ಪರೀಕ್ಷೆ ಮಾಡಿ ತಮ್ಮ ಹೊಲದ ಮಣ್ಣಿನ ಫಲವತ್ತತೆ ಅನ್ನೋದು ಏನು ಗೊತ್ತಿಲ್ಲ. ನಮ್ಮದೀಗ 55 ಎಕರೆ ಜಮೀನು ಇದ್ದತ್ತಂದ್ರೆ ಅದ್ರೊಳಗೆ ಆರ್ಗ್ಯಾನಿಕ್ ಕಾರ್ಬನ್ ಒಂದು ಐತ್ರಿ. ಆರ್ಗ್ಯಾನಿಕ್ ಕಾರ್ಬನ್ ಒಂದು ಯಾವಾಗ ಇರ್ತೈತೆ ಅಂದ್ರೆ ಯಾವಾಗ ಫರ್ಟಿಲೈಸರ್ ಬಂದಿರ್ಕಿಲ್ಲಲ್ರಿ ಆ ಟೈಮ್ದಾಗ ಒಂದೈತ್ರಿ. ಈಗ ಇರೋದು ನಾನು ಹೊಲ್ದಾಗ ಅಟ್ಟ ಒಂದೈತ್ರಿ. ಕರ್ನಾಟಕದಾಗ ಯಾರು ಹೊಲ್ದಾಗ ಹುಡುಕ್ಯಾಡ್ರು, ಕರ್ನಾಟಕ ಮಹಾರಾಷ್ಟ್ರಾಗ ಹುಡುಕ್ಯಾಡ್ರು ಒಂದು ಯಾರು ಹೊಲ್ದಾಗೂ ಸಿಗೋದಿಲ್ಲ ರೀ. 1 ಎಕರೆದಾಗ ಸಿಗ್ಬೋದು. ಆದ್ರೆ ನಮ್ಮದೀಗ 55 ಎಕರೆದೊಳಗೆ ಆರ್ಗ್ಯಾನಿಕ್ ಕಾರ್ಬನ್ ಒಂದು ಸಿಗ್ತೈತೆ ರೀ, ತಿಳಿತಿಲ್ಲ ರೀ.
ಅದನ್ನ ಪರೀಕ್ಷೆ ಮಾಡಿದಿರಿ?
ಹೌದಾ, ಪರೀಕ್ಷೆ ಮಾಡಿದ್ವಿ, ಎಲ್ಲ ರಿಪೋರ್ಟ್ ಅದಾವ್ರಿ ನಮ್ಮ ಕಡೆ. ಎಲ್ಲ ನೀರಿನ ವ್ಯವಸ್ಥೆ ನಮ್ಮಲ್ಲಿ ಹೆಂಗೈತೆ ರೀ, ಘಟಪ್ರಭಾ ಎಡದಂಡೆ ಕಾಲುವೆಯಿಂದ ನೀರಾವರಿನೂ ಐತ್ರಿ. ಮತ್ತು ಬಾವಿ ಮತ್ತು ಬೋರ್ವೆಲ್ಗಳು ಅದಾವ್ರಿ ನಮ್ಮ ತೋಟದೊಳಗೆ. ಆದರೂ ನಾವು ಹೆಂಗೆ ಮಾಡ್ತೀವಿ ಅಂತಂದ್ರೆ ಇವೆಲ್ಲ ಪೂರ್ತಿ ಪ್ರಮಾಣ ಎಲ್ಲ ಡ್ರಿಪ್ ಉಪಯೋಗ ಮಾಡ್ಕೋತೀವಿ ರೀ, ತಿಳಿತಿಲ್ಲ ರೀ. ಡ್ರಿಪ್ ಇದ್ರೂ ಸುಯ್ಕೆ ರೀ, ಈ ಕಬ್ಬಿಗೆ ಮಾತ್ರ 2 ತಿಂಗಳಿಗೊಮ್ಮೆ ಹಾಯಿ ನೀರು ಹಾಸ್ತೀವಿ ನಾವು. ಹಾಯಿ ನೀರು ಹಾಸೋ ಕಾರಣ ಅಂದ್ರೆ ಪೂರ್ತಿ ಡ್ರಿಪ್ ಇಟ್ಟು ಅಂತಂದ್ರೆ ಕಬ್ಬಿನ ಬೇರೆ ಮ್ಯಾಲ ಉಳಿದು ಕಬ್ಬು ಲೌಟ್ ಬೀಳ್ತೈತೆ ರೀ. ಅದಕ್ಕೆ 2 ತಿಂಗಳಿಗೆ ಒಮ್ಮೆ ಹಾಯಿ ನೀರು ಬಿಡ್ತೀವಿ ರೀ. ಆ ಟೈಮ್ದಾಗ ಒಂದು 4,000ರಿಂದ 5,000 ಲೀಟರ್ ಬಯೋಡೈಜೆಸ್ಟರ್ ನೀರು ಅದ್ರೊಳಗೆ ಬಿಟ್ಟು ಬಿಡ್ತೀವಿ ಹಾಯಿ ನೀರು ನಾವು, ತಿಳಿತಿಲ್ಲ ರೀ. ಅಂದ್ರೆ ಜೀವಾಣುಗಳು ಹೆಚ್ಚಾಕವ್ರಿ ಮತ್ತು ಆಳವಾಗಿ ಬೇರು ಹೊಕ್ಕವ್ರಿ. ಅದಕ್ಕೆ ಮ್ಯಾಕ್ಸಿಮಮ್ ಡ್ರಿಪ್ ರೀ. ಬಟ್ 2 ತಿಂಗಳಿಗೆ 3 ತಿಂಗಳಿಗೆ ಒಮ್ಮೆ ಮಾತ್ರ ಹಾಯಿ ನೀರು ಮಾಡ್ಕೋತೀವಿ. ಇಲ್ಲ, ನಾನು ನಾಟಿ ಮಾಡಿದ 14.5 ತಿಂಗಳಿಗೆ ನಾವು ಕಟಾವು ಮಾಡಿದ್ವಿ ರೀ.
ಕಟಾವು ಮಾಡಿ.
ಹೌದೌದು ರೀ. ಅದು ಆ್ಯಕ್ಚುಲಿ ಏನೋ 2 ತಿಂಗಳು ನಮ್ಗೆ ಟೈಮ್ ಬೇಕಾಗಿತ್ತು ರೀ. ಕಬ್ಬು ಭಾಳ ಬಿತ್ತು, ಅದು ಒಳಗೆ ಇಲಿ ಎಲ್ಲ ಕಡಿದ್ರೆ ಡ್ರಿಪ್ಪಿನ ವ್ಯವಸ್ಥೆ ಸರಿ ಆಗಿಲ್ಲ ಸಂಬಂಧ ಸ್ವಲ್ಪ 2 ತಿಂಗಳು ಲೌಡ್ ಕಳಿಸ್ಬೇಕಾಗಿತ್ತು ರೀ. ಇನ್ನು 2 ತಿಂಗಳು ಬಿಟ್ಟಿದ್ದು ಅಂದ್ರೆ 150 ಟನ್ನದ ಗುರಿ ಹೆಚ್ಚಕಮ್ಮ ಅಲ್ಲಿ. ಹೌದು, 150 ಟನ್ ಗುರಿ ಇಟ್ಟೆ ಬೆಳ್ತಿದ್ರು ನಾವು ಅದನ್ನು. ಅದಕ್ಕೆ ನಾವು ಇಲ್ಲಿ ಮಗ್ಗಲಿಗಿದ್ದಂಥ ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆ ಎಲ್ಲ ಸಿಬ್ಬಂದಿ ವರ್ಗದವ್ರು, ಅಂದ್ರೆ ಕಬ್ಬು ಅಭಿವೃದ್ಧಿ ವಿಭಾಗದವ್ರು ಪ್ರತಿ ವಾರ ಬಂದು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದೆಲ್ಲ ಹೇಳ್ರಿ. ಆ ಪ್ರಕಾರ ನಾವು ಮಾಡಿದ್ದು. ಅದಕ್ಕೆ ಹಿಂದೆ 125 ಟನ್ ಪರ್ ಏಕರ್ 5 ಎಕರೆ ಬೆಳೆದೀನಿ. ಆದರೆ ಕೆಲವೊಂದು ರೈತರನ್ನ ಸಂಪರ್ಕ ಮಹಾರಾಷ್ಟ್ರ ಒಳಗೆ ಅಥವಾ ಕರ್ನಾಟಕದೊಳಗೂ ಸಂಪರ್ಕ ಮಾಡಿ ಬೆಳೆದಿದ್ರು ಅದು ಸ್ವಲ್ಪ ಖರ್ಚು ಹೆಚ್ಚು ಬಂದಿತ್ತು. ಅದು ಅದನ್ನು ಬಿಟ್ಟು ಇವರು ಅಂತ ಅದಕ್ಕೊಂದು ಇವರು ವೈಜ್ಞಾನಿಕ ರೀತಿಯಿಂದ ನಮ್ಗೆ ಹೇಳ್ರಿ ಅದನ್ನು ಮಣ್ಣು ಪರೀಕ್ಷೆ ಮಾಡೋದಾತ್ರಿ, ಅದಕ್ಕೆ ಯಾವ ಟೈಮ್ದಾಗ ಏನು ಕೊಡಬೇಕು, ಯಾವುದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಯಾವ್ದು ಕೊಡಬೇಕು, ಮತ್ತು ಫರ್ಟಿಲೈಸರ್ ಯಾವ್ದು ಕೊಡಬೇಕು, ಮತ್ತು ಸ್ಪ್ರೇಗಳು ಯಾವ್ದು ತೊಗೋಬೇಕು, ನೀರಿನ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು, ಇದನ್ನೆಲ್ಲ ಅವ್ರು ಕರೆಕ್ಟ್ ನಮಗೆ ಒಂದು ಮಾಹಿತಿ ಹೇಳಿದ ಪ್ರಕಾರ ಆ ಪ್ರಕಾರ ನಾವು ಮಾಡಿದ್ದೇನೆ ರೀ. ಇದನ್ನು ಈ ಕಾನ್ಸೆಪ್ಟ್ ನಾವು ಮಾಡ್ಕೊಂಡು ಅಂತಂದ್ರೆ ರೀ, ನಮ್ಮಲ್ಲಿ ಅದು ಸಾವಯವ ಇಂಗಾಲ ಒಂದು ಬರ್ತೈತೆ ರೀ. ಅದು ಸಾವಯವ ಇಂಗಾಲ ಬರಬೇಕಾದ್ರೆ ನಾವು ಯಾವ ಅಂಗಡಿಯಿಂದ ಏನು ತೊಗೊಂಬಂದು ಹಾಕಿದ್ರು ಬರೋಕೆ ಸಾಧ್ಯ ಇಲ್ಲ. ಸಾವಯವ ಇಂಗಾಲ ಒಂದು ಬಂದ್ರೆ ಏನಂತ್ರಿ, ಅದು 100ಕ್ಕೆ 100 ಶಕ್ತಿ ಐತಿ ಆ ಮಣ್ಣಿನೊಳಗೆ. ಅಂದ್ರೆ ನೀವು ಎಷ್ಟು ನೀವು ಗುರಿ ಇಡ್ತೀರಿ ಆ ಗುರಿಗೆ ಹೋಗಿ ತಲುಪ್ತೀರಿ ಅಂದಂಗ್ರಿ ಅದು, ತಿಳ್ತಿಲ್ರಿ. ನಾವೇನು ಗುರಿ ಇಡ್ತೀವಿ ಈಗ ಹೆಂಗೆ ಅತ್ತಾರಲ್ರಿ ಹಳ್ಳಿ ಒಳಗೆ ಪೈಲ್ವಾನ ರೀ, ಏ ನಕ್ಕಿಪ್ಪ ಅವ ಭಾರಿ ಪೈಲ್ವಾನ್ ಕುಸ್ತಿ ಉಗಿತಾನಂತಂದ್ರೆ ಅವ ಆ ಪತ್ತೆ ಮೈನತ್ ಮಾಡ್ತಾನೆ ರೀ. ಈಗ ನಾವು ಇದನ್ನ ಒಂದು ಮೈನತ್ ಮಾಡ್ಬೇಕಾಯ್ತು ರೀ. ಇದು ಒಂದು ಮಾಡ್ರೆ ಸಾಕ್ರಿ. ನಮ್ಮ ಹೊಲದಾಗಿಂದನ ರೌಂದಿ ಕಸ ಕಡ್ಡಿ ಗಿಡಗಳು ಟೊಂಗ್ರಿ ಗಿಡಗಳು ತಪ್ಪಲ ಇದನ್ನ ಸರಿಯಾಗಿ ಮಾಡ್ಕೊಂಡು ಎರೆಹುಳ ತಯಾರು ಮಾಡ್ಕೊಂಡು ಹಾಕಿಬಿಟ್ರೆ ಸಾಕ್ರಿ ನಮಗೆ, ತಿಳ್ತಿಲ್ರಿ. ಇದರಿಂದ ರೀ ಕೋಟ್ಯಾಂತರ ಜೀವಾಣುಗಳು ಉತ್ಪನ್ನ ಆಗ್ತಾವ್ರಿ. ಮತ್ತು ಭೂಮಿ ಒಳಗೆ ರೀ ಜೀವಾಣುಗಳು ಒಟ್ಟ ಒಂದು ಉಳ್ದಿಲ್ರಿ. ಈಗ ಯಾವಾಗ ರೀ ಅಂದ್ರೆ ನಾ ಏನು ವಿಜ್ಞಾನಿ ಅಲ್ರಿ, ವಿಜ್ಞಾನಿಗಳು ಹೇಳೋ ಪ್ರಕಾರ ರಸಾಯನ ಬರೋಕ್ಕಿಂತ ಮೊದಲು ರೀ ಒಂದು ಮಣ್ಣ 1 ಗ್ರಾಮ್ ಮಣ್ಣ ಪರೀಕ್ಷೆ ಮಾಡ್ರಿ 1 ಕೋಟಿ ಜೀವಾಣುಗಳು ಇದ್ದು ಹೋತ್ರಿ, 1 ಕೋಟಿ ರೀ. ಇವತ್ತು 10 ಕಿಲೋ ಮಾಡ್ರೆ 1,000 ಹೊಂಡೋದಿಲ್ಲ ರೀ.
ಅಂದ ಅಷ್ಟು ವಿಷ ಆಗಿಬಿಟ್ಟದ.
ಹಾಂ, ಅಷ್ಟೆಲ್ಲ ಮಣ್ಣು ವಿಷಯ ಆಗಿ ಜೀವಾಣುಗಳು ಇದ್ರನ್ನ ನಮ್ಮದು ಫಲವತ್ತತೆ ಭೂಮಿ ರೀ. ಅಂದ್ರೆ ಉಸಿರಾಡ್ತೈತಿ, ಯಾವುದೋ ಬೆಳೆಗೆ ಸರಿಯಾದ ಆಹಾರ ಒದಗಿಸ್ಕೊಡ್ತೈತಿ ರೀ, ತಿಳಿತಿಲ್ಲ ರೀ. ಹಿಂಗಾಗಿ ಜೀವಾಣುಗಳ ಸಂಖ್ಯೆ ನಾವು ಹೆಚ್ಚು ಮಾಡ್ಬೇಕು ರೀ. ಮತ್ತು ಜೀವಾಣುಗಳು ಒಂದೇ ಥರ ಇಲ್ಲ ರೀ, ಇದ್ರೊಳಗೂ 80ರಿಂದ 85 ಥರ ಜೀವಾಣುಗಳು ಅದಾವೆ ರೀ. ಅದಕ್ಕೆ ನಾವು ಬೇರೆ ಬೇರೆ ರೀ. ಈಗ ಅಲ್ಲಿ ನಿಮ್ಮನ್ನು ನಾವು ಇಲ್ಲಿ ಒಂದು 3-4 ತೋರಿಸಿದ್ವಲ್ಲ ರೀ, ಇವು 3-4 ರೀ, ಇವು ಒಂದು 3ರಿಂದ 4 ಥರ ಜೀವಾಣುಗಳು ರೀ. ಮುಂದೆ ಕೆಲವೊಂದು ಈಗಾಗಲೇ ರೆಡಿಮೇಡ್ ಸಿಗ್ತಾವ್ರಿ ಇಲ್ಲಿ ಯೂನಿವರ್ಸಿಟಿ ಒಳಗೆಲ್ಲ ರೀ. ಅವನ್ನೆಲ್ಲ ತೊಗೊಂಬಂದು ಮತ್ತು ಅವನು ಆ ಜೀವಾಣುಗಳನ್ನು ಬಿಡ್ತೀವಿ ರೀ. ಹಿಂಗಾಗಿ ನಾವು ಕನಿಷ್ಠ ರೀ ನಮ್ಮ ತೋಟದಾಗ 8ರಿಂದ 10 ಥರ ಜೀವಾಣುಗಳನ್ನ ಬಿಡ್ತೀವಿ ನಾವು. ಹಿಂಗಾಗಿ ನಮ್ಮ ಮಣ್ಣಿನ ಫಲವತ್ತತೆ ಅದು ಸಾವಯವ ಇಂಗಾಲ ಒಂದಾಗ.